ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_47, 276ರಲ್ಲಿ 13ನ್ನು ಎಷ್ಟು ಬಾರಿ ಕಳೆದಾಗ 185 ದೊರೆಯುತ್ತದೆ? ಉತ್ತರ ಎ 7 ಬಾರಿ, ಉತ್ತರ ಬಿ 13 ಬಾರಿ, ಉತ್ತರ ಸಿ 11 ಬಾರಿ, ಉತ್ತರ ಡಿ 91 ಬಾರಿ. ಈಗ 276ರಲ್ಲಿ ಆಯಿತಾ 13ನ್ನು ಎಷ್ಟು ಸಲ ಅನ್ನೋದಕ್ಕೆ ಎಕ್ಸ್ ಅಂತ ಹಾಕೋತೀನಿ. ಎಷ್ಟು ಸಲ, ಇದು ಸಲ ಅನ್ನೋದು. ಬಾರಿ ಕಳೆದಾಗ ಮೈನಸ್ ಯಾವುದು ದೊರೆಯುತ್ತೆ? 185 ದೊರೆಯುತ್ತೆ ಅಂತ ಕೊಟ್ಟಿರೋದು. ಇದು ಕ್ವಶನಿಗೆ ಸರಿಯಾಗಿ ಈ ಥರ ಬರ್ಕೊಳ್ಬೇಕು, ಸ್ಟೇಟ್ಮೆಂಟ್ ಅಂತಾರೆ ಇದಕ್ಕೆ. ಓಕೆ, ಈಗ 276 ಇಲ್ಲೇ ಇರಲಿ. ಈ 185 ಪ್ಲಸ್ 185 ಇದೆಯಲ್ಲ, ಬಲಭಾಗದಲ್ಲಿರೋದನ್ನು ಎಡಭಾಗಕ್ಕೆ ಕಳಿಸಿದ್ರೆ ಮೈನಸ್ 185 ಆಗುತ್ತೆ. ಈಕ್ವಲ್ ಟು ಮೈನಸ್ 13 ಎಕ್ಸ್ ಇರೋದನ್ನು ಬಲಭಾಗಕ್ಕೆ ಕಳಿಸಿದ್ರೆ ಪ್ಲಸ್ 13 ಎಕ್ಸ್ ಆಗುತ್ತೆ. 6ರಲ್ಲಿ 5 ಹೋದರೆ 1, 17ರಲ್ಲಿ 8 ಹೋದರೆ 9, 91 ಬಂತು, 13 x. Then x equal to 91 divided by 13. 13 ಒಂದ್ಲಿ 13, 13 ಏಳಲಿ, ಗೊತ್ತಾಯ್ತಲ್ಲ, 13 ಏಳಲಿ 91. ಸೊ ಉತ್ತರ ಎ 7 ಬಾರಿ. ಸರಿಯಾದ ಉತ್ತರ ಎ 7 ಬಾರಿ. ಸೊ 276ಕ್ಕೆ 13 ಇಂಟು 7 ಮಾಡಿದ್ರೆ, ಅಂದರೆ ಅಷ್ಟು ಸಲ ನಾವು ಗುಣಿಸಿದಾಗ ನಮಗೆ 185 ಬರುತ್ತೆ. ಓಕೆ, ನಮಸ್ತೆ, ಧನ್ಯವಾದಗಳು.